ಶಾಲಾ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಮತ್ತು ವಿದ್ಯಾರ್ಥಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇರುವ ಗೀತಾ ಕಾಪ್ಸೆ ವಿರುದ್ಧ ಪ್ರತಿಭಟನೆ. ಬಾಗಲಕೋಟೆಯ ನವನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೆಕ್ಟರ್ ನಂಬರ್ 43ರಲ್ಲಿ ನಿರಂತರ ವಿದ್ಯಾರ್ಥಿಗಳ ಮೇಲೆ ಆಗ್ತಾ ಇರುವ ಜಾತಿ ನಿಂದನೆ ಹಾಗೂ ಮೂಲಭೂತ ಸೌಲಭ್ಯಗಳ ಕೊರತೆ ಹಾಗೂ ವಿದ್ಯಾರ್ಥಿಗಳನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇರುವ ಗೀತಾ ಕಾಪ್ಸೆ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಯುಷ್ಮಾನ್ ಪರಶುರಾಮ ನೀಲನಾಯಕ್ ಇವರ ನೇತೃತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಬೆಂಬಲದಿಂದ ಪೊಲೀಸ್ ಠಾಣೆ ಎದುರಿಗೆ ಪ್ರತಿಭಟಿಸಿ ದೂರನ್ನ ನೀಡಲಾಯಿತು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನು ಹೋಗ್ಲೇಬೇಕು, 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 ಹೋಗ್ಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
3 ಲಕ್ಷ ಆಗೈತ್ರಿ ಇದು.
ಅರ್ಜಿ ಕೊಟ್ಟಿರಿ ಸರ್, ಅರ್ಜಿ ಕೊಟ್ಟಿರಿ.
ಕೆಲಸ ಮಾಡಿದ್ರೆ BSI ಕೆಲಸ ಮಾಡಂಗಿಲ್ಲ. ಖಾಲಿ ಪೇಟೆ ಕುಂತ ಹೋಗೋಣ.
ಕಂಪ್ಲೇಂಟ್.
ಅವ್ರು ಕೊಟ್ಟಾರ ಬಿಟ್ಟಾರ.
ಯಾರ ಏ
ನಿತೀಶ್ ಅಣ್ಣ ಕೊಟ್ಟಾರಿ.
ಇಲ್ಲೇ ಹೊರಗದ ಸರ್, ಕೊಟ್ಟೋರಿ.
ಹೊರಗದರಿ.
ಎಲ್ಲಿ ಯಾರಿಗೆ ಕೊಟ್ಟಿದ್ದಾರೆ ಕೇಳಪ್ಪ.
PSI
ಒಬ್ಬರು ಮಾತಾಡಿದೆ.
ಕರ್ಕೊಂಬರ್ರಿ.
PSI ಯಾರಿಗೆ ಕೊಟ್ಟಿದ್ದಾರೆ?
ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡೋದು ಸಾಕಷ್ಟು. ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸರಿಯಾದ ಬೆಳಕು ಕೊಡಬೇಕು, ಶಿಕ್ಷಣ ಕಿಟಕಿ ಬಾಗಿಲು, ಊಟ ಎಲ್ಲ ವ್ಯವಸ್ಥಿತವಾಗಿ ಕೊಡ್ಬೇಕು ಅಂತ ಸರ್ಕಾರ ಒಂದು ಉದ್ದೇಶ ಐತೆ. ಆ ಉದ್ದೇಶ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಅಂದ್ರೆ ಜಿಲ್ಲಾಡಳಿತ, ಜಿಲ್ಲಾಡಳಿತ ಅಂದ್ರೆ DDPI, BO ಇವ್ರು ಯಾರು ಏನಪ್ಪಾ ಅಂದ್ರೆ ಕನ್ನಡ ಶಾಲೆಗಳನ್ನು ನಾಶ ಮಾಡಬೇಕು, ಪ್ರೈವೇಟ್ದವ್ರಿಗೆ ನಾವು ಪರ್ಮಿಷನ್ ಕೊಡ್ಬೇಕು. ಇವತ್ತೇನಾಗ್ಬಿಟ್ಟು ಅಂದ್ರೆ ರಾಜ್ಯದೊಳಗೆ ಶಾಲಿ ಸಾವಿರಾರು ಶಾಲೆಗಳು ಇವತ್ತು ಬಂದ್ ಆಗ್ಬಿಟ್ಟು ಪ್ರೈಮರಿ ಸ್ಕೂಲ್ಗಳು. ಇವತ್ತು DDPI ಮತ್ತು ಅಧಿಕಾರಿಗಳು ಏನಪ್ಪ ಪ್ರೈವೇಟ್ ಶಾಲೆ ಕೊಟ್ಟು ಕೊಟ್ಟು ಇಂಥ ಮಕ್ಕಳಿಗೆ ತೊಂದರೆ ಮಾಡ್ಕೋತಾರೆ. ಏನಪ್ಪಾ ಅಂದ್ರೆ ಇವತ್ತು ಬಿಹಾರ್ ಮತ್ತು ಉತ್ತರ ಪ್ರದೇಶದಾಗ ಏನು ಪರಿಸ್ಥಿತಿ ಐತಿ ಜನರದು, ಇಲ್ಲಿ ಶಾಲಿ ಕಲಿಯೋ ಸಣ್ಣ ಮಕ್ಕಳ ಪರಿಸ್ಥಿತಿ ಹಂಗೈತಿ.
ಇಲ್ಲಿ
ಆ ರೀತಿ ಅವ್ರು ಏನಪ್ಪಾ ಅಂದ್ರೆ ಅವ್ರು ಏನೋ ಸ್ವಲ್ಪ ಅಂದ್ರೆ ನಿಮ್ಮ ಮ್ಯಾಗ ಚಪ್ಪಲಿಟ್ಟು ಗ್ರೌಂಡ್ ತುಂಬ ಓಡ್ಸಾಡುವಂಥ ಸ್ಥಿತಿ ನಿರ್ಮಾಣ ಆಗೈತಿ. ಮತ್ತು ಓದ್ಬೇಕಂದ್ರೆ ನೀರು ಕುಡಿಬೇಕಂದ್ರೆ ಭಾಳ ತಾವು ಫಿಲ್ಟರ್ ನೀರು ಕುಡಿತಾರೆ. ಇವತ್ತು ಎಲ್ಲ ಶಾಲೆ ಒಳಗೆ ಫಿಲ್ಟರ್ ನೀರು ಕೊಡ್ಬೇಕು ಅಂತ ರೂಲ್ಸ್ ಐತಿ. ರೂಲ್ಸ್ ಇದ್ರೆ ಇವತ್ತು ಟ್ಯಾಂಕ್ ಐತಿ, ನಾವು ನೀವು ಬೇಕಾದ್ರೆ ಟ್ಯಾಂಕ್ ನೋಡ್ಕೊಂಬರ್ರಿ, ನೀರಿನ ಟ್ಯಾಂಕ್ ಐತಿ, ಬಾಲುಗಳು ಅದಾವ, ಅವನ್ನ ಮಕ್ಕಳಿಗೆ ಕೊಡ್ಸಾಕತ್ತಾರ. ಅದಕ್ಕೆ ಈ ಕಾಲ್ರಾ ಪ್ಲೇಗು ಬಂದು ಎಲ್ಲ ಸರ್ವನಾಶ ಆಗತೈತಿ. ಮತ್ತು ಇವತ್ತು ಏನಪ್ಪಾ ಜಿಲ್ಲಾಡಳಿತ ಎಚ್ಚರದಿಂದ ಇರ್ಬೇಕು. ಇವತ್ತು ಜಿಲ್ಲಾಡಳಿತ ಏನೂ ಮಾಡಾಕ್ತಾ ಇರ್ಲಿ ಕೆಲಸ. ನಾ DC ಅದೀನಿ, SP ಅದೀನಿ, DDP ಅದೀನಿ, ಉಸ್ತುವಾರಿ ಮಂತ್ರಿ ಅದೀನಿ. ಯಾಕೆ ಉಸ್ತುವಾರಿ ಮಂತ್ರಿ ಬೇಕು? ಪ್ರೈಮರಿ ಸ್ಕೂಲ್ ನಮ್ಮ ಸರ್ಕಾರಿ ಸ್ಕೂಲ್ಗಳು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವ್ರು ಯಾವ ಸೀಮೆ ಉಸ್ತುವಾರಿಗಳು ಇವರು?
ಅಲ್ಲ, ಮುಖ್ಯವಾಗಿ ಇವತ್ತಿನ ಇಲ್ಲಿ 42ನೇ ಸೆಕ್ಟರ್ನಲ್ಲಿರ್ತಕ್ಕಂಥ ಸ್ಕೂಲ್ನೊಳಗೆ ಏನೇನಾಯಿತು?
ಇವತ್ತು ನಾವು ಮುಂಜೆ ಬಹುಶಃ ಅವ್ರು ಒಂದು 8-10 ದಿವಸದಿಂದ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಇಲ್ಲಿ ಕಂಪ್ಲೇಂಟ್ ಆಗಿಲ್ಲ. ನಿನ್ನೆ BO ಕೊಟ್ರ, ಮನೆ ಅಚ್ಚಿ ಒಂದು ತಿಂಗಳಿಂದ BO report ಹಾಕ್ಯಾನ. ರಿಪೋರ್ಟ್ ಆದರೂ ಅವ್ರು BO ಕೇಳಿದೆ, ಮತ್ತು ರಿಪೋರ್ಟ್ ಹಾಕಿದ್ರು ಸಸ್ಪೆಂಡ್ ಯಾಕಾಗಿಲ್ಲ, ಆಕಿನ ಟ್ರಾನ್ಸ್ಫರ್ ಯಾಕೆ ಮಾಡಿಲ್ಲ ಅಂತ ಕೇಳಿದ ಕೂಡಲೇ ನಮಗೆ ಅಧಿಕಾರ ಇಲ್ಲ ಅಂತ, ಆ ಕಮಿಷನರ್ಗೆ ಅಧಿಕಾರ ಐತೆ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಮತ್ತೆ ಕಮಿಷನರ್ಗೆ ಅಧಿಕಾರ ಇದ್ರೆ ಮತ್ತೆ ಇಷ್ಟು ರಿಪೋರ್ಟ್ ಬರ್ಕೊಂಡು ಹೋಗೋಣ ನೀವು ಹೋಗಂತ ನಾವು ಕಳಿಸಿಬಿಟ್ಟೆ ಅವ್ನು. ಕಳಿಸಿ ಮಕ್ಕಳನ್ನ ತಂದು ಇಲ್ಲಿ ಪ್ರಕರಣ ದಾಖಲು ಮಾಡ್ಸಕ್ಕೆ ಹಚ್ಚಿದ್ವಿ.
ಯಾರಿಂದ ತೊಂದರೆ ಆಗ್ತೈತಿ, ಏನು?
ಪ್ರಿನ್ಸಿಪಾಲ್ HM Kapse ಅನ್ನುವಂಥವ್ರು, ಅವರಿಂದ ಇದು ತೊಂದರೆ ಆಗೈತೆ. ಅಲ್ಲೆಲ್ಲ ಮತ್ತು ಟೀಚರ್ಗಳು ಕೇಳಿದ್ವಿ, ಇಲ್ರಿ ಮಕ್ಕಳು ಭಾಳ ಬುದ್ಧಿವಂತಾರೆ, ಶಾನೆ ಇರ್ದಾರ, ಏನು ಸಮಸ್ಯೆ ಇಲ್ಲ, ಅವರು ಅಭಿಪ್ರಾಯಗಳು ಮಾಸ್ತರ್ ಬಗ್ಗೆ ಏನಿಲ್ಲ, ಅಡುಗೆ ಮಾಡೋರು ಏನದಾರ ಅವರು ಅಡುಗೆಯವ್ರ ಬಗ್ಗೆ ಇಲ್ಲ. ಆಕೆ HM ಬಂದಾಗೊಮ್ಮೆ 12 ಗಂಟೆಗೆ ಬರ್ತಾಳಂತ, 3 ಗಂಟೆಗೆ ಹೋಗಿ ಬಿಡ್ತಾಳಂತ, ಹೋಗಿ ತೊಂದರೆ ಕೊಟ್ಕೋತ ಕೂತ್ ಬಿಡ್ತಾರಂತ ಅವ್ರಿಗೆ. ನೀವು ಸರಿಯಾಗಿ ಏನಾರು ನಮ್ದು ಏನಾರು ವಿರುದ್ಧ ಮಾಡಿದ್ರಂದ್ರೆ ನಿಮ್ಮ ಎಕ್ಸಾಮ್ದಾಗ ಇಂಟರ್ನಲ್ ಮಾರ್ಕ್ಸ್ಗಳು ಕಟ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಾಳೆ ಅವ್ರಿಗೆ ಮಕ್ಕಳಿಗೆ.
ಜಾತಿ ನಿಂದನೆ ಅದು ಮಾಡ್ತಾರ.
ಜಾತಿ ನಿರ್ಣಯಕರು ಪ್ರತಿಯೊಬ್ಬರಿಗೆ ಹೊಲೆಯರು, ಮಾದ್ರು, ಲಂಬಾಣಿ ಅನ್ನುವಂಥ ಪದ ಬಳಸ್ತಾರ. ಮಕ್ಕಳು ಹೇಳ್ತಾರೆ, ನಾ ಹೇಳಕತ್ತಿಲ್ಲ. ಈ ನಾ ಹೇಳಕ ಪರಶುರಾಮ ನೀಲಾಗ ಸಂಘಟನೆ ಹೋದಾನ, ಅದಕ್ಕೆ ಅವ ಅದನ್ನ ಜಾತಿ ಕಂಪ್ಲೀಟ್ ಮಾಡಕ್ ಬಂದಾನ ಅಂತ ಹೇಳ್ತಾರೆ ಕೆಲವು ಜನ. ಅದಕ್ಕೆಲ್ಲ ಮಕ್ಕಳು ಹೇಳ್ತಾರ, ಆ ಮಕ್ಕಳು ಕೇಳಿ ನಾ ಹೇಳಕತ್ತೀನಿ. ಅದಕ್ಕೆ
FIR ಮಾಡಿಸಿರಿ
FIR ಮಾಡಿದಾಕಿನ ಬಂಧನ ಆಗ್ಬೇಕು, ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಮಾಡಬೇಕು. ಅದಕ್ಕೆ ಇವತ್ತು DSP ಅವ್ರು ಬಂದಾರೆ, CP ಅವ್ರು ಬಂದಾರೆ. ಈ DSP ಅವ್ರಿಗೆ ಅಧಿಕಾರಿ ಇಲ್ಲ. CRCL ಅಂತ ಒಂದು ಹೊಸ ಸ್ಟೇಷನ್ ಮಾಡ್ಯಾರ SC ST ಅವ್ರಿಗೆ. ಇವ್ರು FIR ಮಾಡೋದು ಅಷ್ಟೇ, ಅದ ತನಿಖೆ ಬೇರೆ ಇಲಾಖೆ ನಡೀತದೆ.
ಈಗ ದೂರು ಏನಂತ ಬರ್ದಿರಿ ಸರ್? ಅದು ಜಾತಿ ನಿಂದನೆ ಅಂತ ಬೇರೆ ಬರ್ದಿರಿ?
ಅದೇ ಅಲ್ಲಿ ಜಾತಿ ನಿಂದನೆ ಬರ್ದೀವಿ, ಜಾತಿ ನಿಂದನೆ ಮತ್ತು ಮಕ್ಕಳಿಗೆ ತೊಂದರೆ, ಮಕ್ಕಳ ತೊಂದರೆ.